Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಮ್ಮ ರಾಜ್ಯದ ಎಲ್ಲ ಅಂಗನವಾಡಿ ವರ್ಕರ್ಸ್ಗಳು ಅಂದರೆ ಕಾರ್ಯಕರ್ತರು, ಸಹಾಯಕಿಯರು ಎಲ್ಲರೂ ಸೇರಿ ಮುಷ್ಕರ ಮಾಡ್ತಾ ಇದ್ದಾರೆ. ಅದು ಪ್ರತಿಯೊಬ್ಬರಿಗೂ ಗೊತ್ತಿರುವಂತಹ ವಿಚಾರ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಅಂಗನವಾಡಿ ವರ್ಕರ್ಸ್ಗಳು ಮಾಡಿರುವಂತಹ ಮುಷ್ಕರಕ್ಕೆ ಸರ್ಕಾರದಿಂದ ಏನಂತ ಉತ್ತರ ಬಂತು, ಜೊತೆಯಲ್ಲಿ ಅಂಗನವಾಡಿ ವರ್ಕರ್ಸ್ಗಳಿಗೆ ಯಾರ್ಯಾರು ಬೆಂಬಲವನ್ನ ಕೊಟ್ಟಿದ್ರು, ಸಾಕಷ್ಟು ಕಡೆ ಕಾರ್ಮಿಕರೆಲ್ಲ ಸೇರಿ ಪ್ರತಿಭಟನೆಯನ್ನ ಮಾಡಿದ್ರು ಅಂತಾನೆ ಹೇಳ್ಬೋದು. ಸೊ ಅದರ ಜೊತೆಯಲ್ಲಿ ಇವರ ಒಂದು ಮುಷ್ಕರಕ್ಕೆ ಮುಖ್ಯ ಕಾರಣಗಳೇನು, ಹಾಗೆ ಸರ್ಕಾರದ ಒಂದು ಉತ್ತರ ಏನು, ಪ್ರತಿ ಒಂದು ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ ಇರುತ್ತೆ. ಹಾಗೆ ಪ್ರತಿಭಟನೆ ನಡೆಯುವಂತಹ ಸ್ಥಳದಲ್ಲಿ anganwadi workers ಅಂದರೆ ಕಾರ್ಮಿಕರಾಗಿರ್ಬೋದು ಅಥವಾ ಕಾರ್ಯಕರ್ತರು, ಸಹಾಯಕಿಯರಾಗಿರ್ಬೋದು, ಕೆಲವೊಂದು ಹೇಳಿಕೆಗಳು ಕೂಡ ಕೊಟ್ಟಿದ್ದಾರೆ. ಆ ಹೇಳಿಕೆಗಳು ಕೂಡ ನೀವು ನೋಡಬಹುದು. ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡೋದಾಗ್ಲಿ ಓಡಿಸ್ಕೊಂಡು ನೋಡೋದಾಗ್ಲಿ ಮಾಡಬೇಡಿ, ಮಾಹಿತಿ ಕಂಪ್ಲೀಟ್ ಆಗಿ ಅರ್ಥ ಆಗೋದಿಲ್ಲ. ಸೊ ಹೀಗಾಗಿ ಕೊನೆವರೆಗೂ ನೋಡಿ. ಮೊದಲನೇ ಬಾರಿ ಯಾರಾದ್ರೂ ನಮ್ಮ ವಿಡಿಯೋಸ್ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದೇ ತರ ಅನೇಕ ಅನೇಕ ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಜೊತೆಯಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರ್ಯಾರು ನಮ್ಮ ವಿಡಿಯೋಸ್ ನೋಡ್ತಾ ಇದ್ದೀರಾ ತಮ್ಮೆಲ್ಲರಿಗೂ thank you so much friends. So ತಮ್ಮೆಲ್ಲರಿಗೂ ಹೇಳಿರುವ ಹಾಗೆ ನಮ್ಮ ರಾಜ್ಯದಲ್ಲಿ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ ಎಲ್ಲ ಅಂಗನವಾಡಿ ವರ್ಕರ್ಸ್ಗಳು, ಕಾರ್ಮಿಕರು ಎಲ್ಲ ಸೇರಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇವರ ಒಂದು ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಸೊ ಇವರ ಒಂದು ಮುಷ್ಕರಕ್ಕೆ ಮುಖ್ಯ ಉದ್ದೇಶನೇ ಇವರ ಒಂದು ಗೌರವಧನ ಹೆಚ್ಚಳ. ಹಾಗೆ ಏನು ಗುಜರಾತಿನ ಹೈಕೋರ್ಟ್ ಏನ್ ತೀರ್ಪು ಕೊಡ್ತಲ್ವಾ, ಸೊ ಅದೇ ರೀತಿ ಅಲ್ಲಿ ಯಾವ ತರ ನಿಯಮನ ಜಾರಿಗೆ ತಂದಿದ್ದಾರೆ ಅದೇ ನಿಯಮ ನಮ್ಮ ರಾಜ್ಯದಲ್ಲೂ ಕೂಡ ತರಬೇಕು. ನಮ್ಮ ರಾಜ್ಯದ anganwadi workers ಅಂದರೆ ಕಾರ್ಯಕರ್ತರಾಗಿರ್ಬೋದು, ಸಹಾಯಕರಾಗಿರ್ಬೋದು, ಅವರನ್ನೆಲ್ಲ ಸರ್ಕಾರಿ ನೌಕರರು ಎಂದು ಗುರುತಿಸಿ ರಾಜ್ಯದಲ್ಲೂ ಕೂಡ ಮಾಡಿ ನಮ್ಮ ಗೌರವಧನ ಹೆಚ್ಚಳ ಮಾಡಿ. ಇತ್ತೀಚಿನ ದಿನಗಳಲ್ಲಿ ಬೆಲೆ ಏರಿಕೆ ಅಂತ ಸಂದರ್ಭದಲ್ಲಿ ನಾವು ಜೀವನ ನಡೆಸಲು ತುಂಬಾ ಕಷ್ಟ ಆಗ್ತಾ ಇದೆ. ನೀವು ಕೊಡುವ ಅಲ್ಪ ಪ್ರಮಾಣದ ಗೌರವಧನ ನಮಗೆ ಯಾವುದಕ್ಕೂ ಸಾಲ್ತಾ ಇಲ್ಲ, ನಮ್ಮ ಜೀವನ ನಡೆಸಲು ಸಾಕಾಗ್ತಾ ಇಲ್ಲ. ಸೊ ಹೀಗಾಗಿ ನಾವು ಕ ಪಡ್ತಾ ಇರುವಂತಹ ಕಷ್ಟಕ್ಕೆ, ನಾವು ಮಾಡ್ತಾ ಇರುವಂತಹ ಕೆಲಸ ಏನ್ ಕಾರ್ಯನಿರ್ವಹಿಸ್ತೀವಲ್ವಾ ಅದಕ್ಕೆ ತಕ್ಕನ ಹಾಗೆ ನಮಗೂ ಗೌರವಧನನ ಕೊಡಿ ಅನ್ನೋದು ಇವರ ಒಂದು ಮನಸ್ಸಿನ ಮಾತಂತಾನೆ ಹೇಳ್ಬೋದು. ಜೊತೆಯಲ್ಲಿ ಇವರಿಗೆ ತುಂಬಾ ಇತ್ತೀಚೆಗೆ ಪ್ರಾಬ್ಲಮ್ ಆಗ್ತಾ ಇರೋದು ಏನು, ನಮ್ಮ ಕೇಂದ್ರ ಸರ್ಕಾರ ಜಾರಿಗೆ ತಂತಲ್ವಾ ಪೋಷನ್ ಟ್ರ್ಯಾಕರ್ ನಿಯಮ ಅಂತ ಹೇಳ್ಬಿಟ್ಟು, ಅದರ ಅಡಿ ಏನು ಎಫ್ ಆರ್ ಎಸ್ ಮಾಡಬೇಕು, ಫೋಟೋನ ತೆಗಿಬೇಕು ಫುಡ್ ಕೊಡೋ ಟೈಮಲ್ಲಿ, ಅದು ತುಂಬಾ ಕಿರಿಕಿರಿ ಆಗ್ತಾ ಇದೆ. ಆ ಒಂದು ನಿಯಮ ತುಂಬಾ ಕಷ್ಟ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಎಲ್ಲ ಅಂಗನವಾಡಿ ವರ್ಕರ್ಸ್ಗಳು ಅಂದರೆ ಕಾರ್ಯಕರ್ತರಾಗಿರ್ಬೋದು, ಸಹಾಯಕರಾಗಿರ್ಬೋದು, ಖರ ಖಡಾಖಂಡಿತವಾಗಿ ಖಂಡಿಸ್ತಾ ಇದ್ದಾರೆ. ಅದನ್ನ ಎಫ್ ಆರ್ ಎಸ್ನ ತೆಗೆದು ಹಾಕ್ಲೇಬೇಕು, ಅದು ತುಂಬಾ ಕಷ್ಟ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅದು ಕೂಡ ಒಂದು ಮುಖ್ಯ ಕಾರಣ ಈ ಒಂದು ಮುಷ್ಕರಕ್ಕೆ ಅಂತಾನೆ ಹೇಳ್ಬಹುದು. ಜೊತೆಯಲ್ಲಿ ಆವಾಗಲೇ ಹೇಳಿದ್ನಲ್ವ ಯಾರ್ಯಾರು ಬೆಂಬಲ ಕೊಟ್ರು ಅಂತ ಹೇಳ್ಬಿಟ್ಟು. ಸೊ ಎಲ್ ನಮ್ಮ ರಾಜ್ಯದ ಎಲ್ಲ ಅಂಗನವಾಡಿ ವರ್ಕರ್ಸ್ಗಳಂತೂ ಮುಷ್ಕರ ಮಾಡ್ತಾ ಇದ್ದಾರೆ. ರಾಯಚೂರು ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಹೆಬ್ಬಾಳ ಆಗಿರ್ಬೋದು, ಇದೇ ರೀತಿ ಅನೇಕ ಜಿಲ್ಲೆಗಳಲ್ಲಿ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ ಮುಷ್ಕರ ಆಗಿದೆ ಅಂಗನವಾಡಿ ವರ್ಕರ್ಸಿಂದ ಅಂತಾನೆ ಹೇಳ್ಬೋದು. ಜೊತೆಗೆ ಅವರಿಗೆ ಬೆಂಬಲ ಕೊಟ್ಟಿದ್ದು ಬಿಸಿ ಊಟ ಕಾರ್ಮಿಕರಾಗಿರ್ಬೋದು ಅಥವಾ ಆಶಾ ಕಾರ್ಯಕರ್ತೆಯರಾಗಿರ್ಬೋದು, ಇನ್ನು ಕಟ್ಟಡ ಕಾರ್ಮಿಕರು, ಸಾಕಷ್ಟು ಜನ ಕಾರ್ಮಿಕರೆಲ್ಲ ಇವರ ಒಂದು ಮುಷ್ಕರಕ್ಕೆ ಬೆಂಬಲವನ್ನ ಕೊಟ್ಟಿದ್ದಾರೆ. ನಮ್ಮ ಸರ್ಕಾರಕ್ಕೆ ಅವರ ಕೂಗು ತಲುಪುವರೆಗೂ ಜೋರಾದಂತಹ ಮಟ್ಟದಲ್ಲೇ ಕೂಡ ಇವರ ಒಂದು ಮುಷ್ಕರ ನಡೆದಿತ್ತು ಅಂತಾನೂ ಹೇಳಬಹುದು. ಸೊ ಇದಕ್ಕೆಲ್ಲ ನಮ್ಮ ಸರ್ಕಾರ ಏನಂತ ಉತ್ತರ ಕೊಡ್ತು, ಇವರಿಗೆ ಗೌರವಧನ ಹೆಚ್ಚಳ ಮಾಡ್ತಾರ ಅಥವಾ ಇವರ ಇವರೇನ್ ಹೇಳಿಕೆ ಕೊಟ್ಟಿದ್ರು ಅದು ಕೇಂದ್ರ ಸರ್ಕಾರ ಏನಾದರೂ ಚಿಂತನೆ ನಡೆಸುತ್ತಾ, ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂತಹ ಪೋಷನ್ ಟ್ರ್ಯಾಕರ್ ನಿಯಮದಲ್ಲಿ ಎಫ್ ಆರ್ ಎಸ್ ಸ್ಥಗಿತ ಮಾಡುತ್ತಾ, ಆ ಥರ ಏನಾದರೂ ಚಿಂತನೆ ನಡೆಸ್ತಾರ ಕೇಂದ್ರ ಸರ್ಕಾರ? ಹಾಗೆ ಕೇಂದ್ರ ಸರ್ಕಾರ ಅಂಗನವಾಡಿ ವರ್ಕರ್ಸ್ಗಳ ಗೌರವಧನ ಕೂಡ ಏರಿಕೆ ಮಾಡಿಲ್ಲ, ಅಂಗನವಾಡಿ ವರ್ಕರ್ಸ್ಗಳನ್ನು ಗಮನಕ್ಕೆ ಸೆಳೆದುಕೊಂಡಿಲ್ಲ ಅನ್ನೋದು ಕೂಡ ಇವರ ಒಂದು ಆರೋಪ ಅಂತಾನೆ ಹೇಳ್ಬಹುದು ಅಂಗನವಾಡಿ ವರ್ಕರ್ಸ್ಗಳು ಕೇಂದ್ರ ಸರ್ಕಾರದ ಮೇಲೆ. ಸೊ ಹೀಗಾಗಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತೆ ಚಿಂತನೆ ನಡೆಸಬೇಕು, ಇವರ ಗೌರವಧನನ ಹೆಚ್ಚಳ ಮಾಡಬೇಕು. ಜೊತೆಗೆ ಇವರಿಗೆ ಸಾಕಷ್ಟು ಬೇಡಿಕೆಗಳಿದೆ ಅಂಗನವಾಡಿ ವರ್ಕರ್ಸು, ಅದರಲ್ಲಿ ಕೆಲವೊಂದು ಬೇಡಿಕೆಗಳಾದ್ರೂ ನಮ್ಮ ಸರ್ಕಾರ ಈಡೇರಿಸಲಿ ಅನ್ನೋದೇ ನಮ್ಮೆಲ್ಲರ ಆಶಯ. ಹಾಗೆ ಮುಂದೇನಾಯಿತು, ಸರ್ಕಾರದಿಂದ ಏನು ಅಪ್ಡೇಟ್ ಬಂತು ಪ್ರತಿಯೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದೇ ಥರ ಅಂಗನವಾಡಿ ಅಪ್ಡೇಟ್ಸ್ಗಳಿಗಾಗಿರ್ಬೋದು ಅಥವಾ ನಮ್ಮ ಸರ್ಕಾರದಿಂದ ಹೊಸ ಹೊಸ ಮಾಹಿತಿಗಳಿಗೋಸ್ಕರ ಅಥವಾ ಐದು ಗ್ಯಾರಂಟಿಗಳ ಬಗ್ಗೆ ನಿಮಗೆ ಮಾಹಿತಿ ಬೇಕಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಹಿತಿ ಇಷ್ಟ ಆದರೆ ನಮ್ಮ ವಿಡಿಯೋಗೆ ಒಂದು ಪುಟ್ಟದೊಂದು ಲೈಕ್ ಮಾಡಿ, ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಸೊ ಆಗಲೇ ತಮ್ಮೆಲ್ಲರಿಗೂ ಹೇಳಿದ್ನಲ್ವಾ, ಸೊ ಪ್ರತಿಭಟನೆ ನಡೆಯುವಂತಹ ಸ್ಥಳದಲ್ಲಿ ಕಾರ್ಯಕರ್ತೆಯರು ಕೆಲವೊಂದು ಅವರ ಮನಸ್ಸಿನ ಮಾತನ್ನ ಮಾಧ್ಯಮಗಳ ಮೂಲಕ ಹಂಚಿಕೊಂಡಿದ್ದಾರೆ. ಸೊ ಆ ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಸ್ ಕೂಡ ಇದೆ, ಅದು ಕೂಡ ಕಂಪ್ಲೀಟ್ ಆಗಿ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ವಿಡಿಯೋ ಕೊನೆವರೆಗೂ ನೋಡಿ. Thank you.
ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು ಎಫ್ ಆರ್ ಎಸ್ ಬೇಡವೇ ಬೇಡ. ಗುಜರಾತ್ ಹೈಕೋರ್ಟ್ ತೀರ್ಪು ಕಾಯಂಗೊಳಿಸಲು ಬೇಕೇ ಬೇಕು. ಕನಿಷ್ಠ ವೇತನ ಇಪ್ಪತ್ತಾರು ಸಾವಿರ ರೂಪಾಯಿ ಜಾರಿ ಮಾಡಲೇಬೇಕು.
ಆದರೆ ನಮ್ಮ ಹೋರಾಟ ಸಂಜೆ ಆರೂವರೆ ಗಂಟೆವರೆಗೂ ಕೂಡ ಬೀದಿ ಪಾಲಾಗ್ತಕ್ಕಂಥ ಜನತೆಯನ್ನು ರಕ್ಷಣೆ ಮಾಡ ನಮ್ಮ ಬೇಡಿಕೆ ಇರ್ತಕ್ಕಂಥ ಚಳವಳಿ ನಮ್ಮ ಬಂಧನಾದ್ರೂ ಕೂಡ ಅದೇ ನಾವು ಇವತ್ತು
ಕಾರ್ಯಕರ್ತರನ್ನು ಬೇಕೇ ಬೇಕು.
ಬೇಕೇ ಬೇಕು.
ಕಾರ್ಮಿಕರ ವಿರೋಧಿ ಲೇಬರ್ ಕೋಡ್ ಅನ್ನು ರದ್ದುಗೊಳಿಸಕ್ಕಾಗಿ ಮತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಒಂದಿಷ್ಟು ಅವ್ರು ಬದಲಾಯಿಸಬೇಕಾಗೈತಿ. ಅವ್ರು ತಮ್ಮದೇ ಆದ ಇದರಲ್ಲೇ ಎಲ್ಲಾರು ಕೆಲಸ ಮಾಡ್ಕೋತಾರ. ಒಂದು ಕನಿ ಕನಿಷ್ಠ ಕೂಲಿ ಅಲ್ಲ, ಒಂದು ಕನಿಷ್ಠ ವೇತನವದನ ಅಂತ ಹೇಳಿ ಒಂದು ಆ ಹೆಸರಿನ ಮೇಲೆ ಎಲ್ಲಾನು ಒಂದು ಶೋಷಣೆ ಒಂದು ಒಳಗ ಒಳಗ್ ಮಾಡತ್ತಾರ ಎಲ್ಲಾ ಎಲ್ಲಾ ಕಾರ್ಮಿಕ ವರ್ಗದವ್ರಿಗೂ. ಮತ್ತೆ ಒಂದೇ ಎಲ್ಲ ಆಶಾ ಬಂತು, ಅಂಗನವಾಡಿ ಬಂತು, ಆಮೇಲೆ ಕಟ್ಟಡ ಇಲಾಖೆ ಬಂತು, ಬಿಸಿ ಬಿಡದವ್ರು ಬಂತು, ಆಮೇಲೆ ಇವ್ರು ಗುತ್ತಿಗೆ ನೌಕರರು ಬಂತು, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಅವ್ರ ಕಾರ್ಮಿಕ ವಿರೋಧಿ ನೀತಿಗಳನ್ನ ಜಾರಿಗೊಳಿಸಿ ಅವ್ರು ಈ ಈ ಮೂಲಕ ಎಲ್ಲರಿಗೂ ನಮ್ಮಲ್ಲಿ ಶೋಷಣೆಗಳನ್ನ ಒಳಗ್ ಮಾಡೋ ಸಂಬಂಧ ಇವತ್ತೆಲ್ಲರೂ ಜುಲೈ ಒಂಬತ್ತರಂದು ರಾಷ್ಟ್ರ ರಾಷ್ಟ್ರವ್ಯಾಪ್ತಿಯಾಗಿ ಮುಷ್ಕರ ಮುಷ್ಕರಗೆ ನಾವೆಲ್ಲರೂ ಇವತ್ತ ಇಲ್ಲೇ ನಾವು ಮುಷ್ಕರಕ್ಕೆ ಬಂದೇವಿ, ಇಳಿದೀವಿ. ಯಾಕಂದ್ರೆ ನಮಗ ಇವ್ರು ಕೊಡುವಂತ ಗೌರವಧನ ಹೆಸರಿನ ಮೇಲೆ ಕೊಡುವಂತ ನಮಗ ಸಂಬಳ ಆಗ್ಲಿ ಅಥವಾ ನಮಗ್ ಕೊಡುವಂತ ಅವ್ರ ಗೌರವಧನ ಆಗ್ಲಿ, ಯಾರಿಗೂ ಯಾವ ಒಂದು ಒಪ್ಪತ್ತಿನ ಊಟಕ್ಕೂ ಈಗಿನ ಆ, ಏರಿಕೆ ದಿನಮಾನಗಳಲ್ಲಿ ನಮ್ಗ ಅವ್ರು ಕೊಡುವಂತದ್ದು ಒಂದು ಹೊತ್ತಿನ ಊಟಕ್ಕ ಸಾಲ್ತಾ ಇಲ್ಲ. ಆಮೇಲೆ ಮಕ್ಕಳ ಎಜುಕೇಶನ್ ಸಾಲ್ತಾ ಇಲ್ಲ. ಆಮೇಲೆ ಅವ್ರ ಮನೆ ಬಾಡಿಗೆ, ಅವ್ರ ಆ, ಆರೋಗ್ಯದ ಆರೋಗ್ಯ ಆರೋಗ್ಯ ಈಗಿನ ಆರೋಗ್ಯ ವೆಚ್ಚಗಳು ನೋಡಕ್ ಕೂತ್ರ ಲಕ್ಷ ಗಂಟ್ಲೆ ಯಾವ್ದಾರ ಒಂದ್ ಆಸ್ಪತ್ರೆಗೆ ಹೋದ್ ಲಕ್ಷ ಗಂಟ್ಲೆ ಕಟ್ಟಿ ಒಳಗ್ ಹೋಗ್ಬೇಕು. ನಾವು ದುಡಿದ್ ಹತ್ತು ರೂಪಾಯಿ ಅಲ್ಲಿ ಕಟ್ಟಕ್ ಒಂದ್ ಲಕ್ಷ ರೂಪಾಯಿ ಯಾರ ಕಡೆ ಸಿಗುದಿಲ್ಲ. ಹಿಂಗಾಗಿ ಈಗಿನ ಅವ್ರು ಏನ್ ಕೆಲಸ ಮಾಡಿಸ್ಕೋದ್ರ ಅದ್ ತಕ್ಕಂಗ ನಮಗ ಎಲ್ಲರಿಗೂ ಸಮಾನವಾಗಿ ಸಮಾನ ವೇತನ ಕೊಡ್ಲಿ ಅಂತೇಳಿ ಈ ಮುಷ್ಕರಕ್ಕೆ ನಾವು ಅಂಗನವಾಡಿ ಕಾರ್ಯಕರ್ತರು ಎಲ್ಲಾರು ಕೂಡಿ ಅಂಗನವಾಡಿ, ಆಶಾ, ಆಮೇಲೆ ಕಾರ್ಮಿಕರು ಎಲ್ಲಾ ದೇಶದ ವ್ಯಾಪ್ತಿಗೆ ಇದ್ರಕ್ಕ ಇವತ್ತಿಂದ ಇದು ಮುಷ್ಕರಕ್ಕೆ ಇಳಿದಿವಿ.
F R S ಮಾಡಕ್ಕಾಗಿಲ್ಲ, ಮತ್ತೆ ಮುಂದಿನ ತಿಂಗಳು ಶುರು ಮಾಡಿ ಅಂತಿದ್ದಾರೆ. ಇದು ತುಂಬಾ ಕಷ್ಟ ಆಗಿದೆ. ಮತ್ತೆ ಇನ್ನು ಕಳಪೆ ಗುಣಮಟ್ಟದ ಆಹಾರ ಇತ್ತೀಚೆಗಂತೂ ತುಂಬಾ ಕಳಪೆ ಮಟ್ಟದ ಆಹಾರ ಬರ್ತಿದೆ. ಅದನ್ನ ಅವ್ರು ನಿಲ್ಲಿಸಿ ನಮ್ಗೆ ಒಳ್ಳೆ ಗುಣಮಟ್ಟದ ಆಹಾರವನ್ನ ಕೊಡ್ಬೇಕು. ಇನ್ನು ಕಳಪೆ ಗುಣಮಟ್ಟದ ಆಹಾರ ಇತ್ತೀಚೆಗಂತೂ ತುಂಬಾ ಕಳಪೆ ಮಟ್ಟದ ಆಹಾರ ಬರ್ತಿದೆ. ಅದನ್ನ ಅವ್ರು ನಿಲ್ಲಿಸಿ ನಮ್ಗೆ ಒಳ್ಳೆ ಗುಣಮಟ್ಟದ ಆಹಾರವನ್ನ ಕೊಡ್ಬೇಕು. ಆ, ಕೊಡ್ತಿದ್ದಾರೆ. ಮತ್ತೆ ಗ್ರಾಮಗಳಂತೂ ನಮ್ಗೆ ಕರೆದು ಗರ್ಭಿಣಿ ಬಾಣಂತಿಯರ ಕರೆದು ಕೊಡೋದಕ್ಕೆ ತುಂಬಾ ಬೇಜಾರಾಗ್ತಿದೆ. ಒಂದ್ ಗ್ರಾಮು, ಎರಡು ಗ್ರಾಮು, ಅರ್ಧ ಗ್ರಾಮು ಅವದ ಆಹಾರನ ವಿತರಿಸಕ್ಕೆ ನಮ್ಗೆ ತುಂಬಾ ಬೇಸರ ಆಗ್ತಿದೆ. ಇನ್ನು ಮುಂದಕ್ಕೆ ನಮ್ ಕಾರ್ಯದರ್ಶಿ ಸ್ವಲ್ಪ
ಬಂದು ನೀವು ಆ ಫುಡ್ಡನ್ನ ತಗೊಂಡೋಗಿ ಅಂತಾರೆ. ಅವ್ರ ಮುಖನ ಏನೋ ಒಂದ್ ರೀತಿ ಮಾಡ್ತಾರೆ.